ನೋಡ್ರಿ ಇಲ್ಲಿ ರಾವಣ ಮಾಡಕತ್ತಾರ ನೋಡ್ರಿ ಇಲ್ಲಿ. ಬಾಕಿ ಹಿಂಗೆ ಹೋಗಿ ಹಿಂಗೆ ಬರಮಲ್ ನಿಂತು ಹೋಗಿ.
ಅಮ್ಮ, I love you.
I love you too ಮಗನೇ. ಎಷ್ಟು ಪ್ರೀತಿ ಬರ್ಲತ್ತದು.
ನಮ್ಮ ಮಮ್ಮಿ ಭಾಳ ಕೆಲಸ ಮಾಡ್ತಾ.
ಫುಲ್ ಪಟಾಯ್ಸದ, ಯಾಕಂದ್ರೆ ಅವ್ರು ಇಷ್ಟ ಇದ್ದಿದ್ದು ಅಡುಗೆ ಮಾಡ್ಕೊಡ್ಲತ್ತೀನಲ್ಲ ಈಗ, ಅದಕ್ಕೋಸ್ಕರ. ಹ್ಞೂ ಏನದು ನೀನು ಸೋಂಗ್ ಆಡಿ.
ಅರೆ ಜೋಲೈನ್ ಹೋಗ್ತಾಯಿ.
ಇದು ನಾಳೆಗೆ ಆಲತ್ತಿತ್ರಿ ಕೆಲಸ, ಬಟ್ ನಾನು ನಾಳೆಗೆ ಮಾಡ್ಕೊಳ್ಳಿ ಇವತ್ತೆಲ್ಲ ಮುಗಿಸ್ಬಿಟ್ಟು ನೋಡ್ರಿ ನಾ. ಫ್ರೆಂಡ್ಸ್, ಇದ್ರಾಗ ಈಗ ನೀರು ಹಾಕಿನಿ. ಈಗ ನೋಡ್ರಿ, ನಾ ಈಗ ಮಟನ್ ಮಾಡ್ಕೊಳಕತ್ತೀನಿ. ಅರ್ಧ ಕೆ ಜಿ ಮಟನ್ ತೊಗೊಂಬಂದಿನಿ. ಇಲ್ಲಿ ಉಳ್ಳಾಗಡ್ಡಿ ಟೊಮೆಟೊ ಎರಡು ಫ್ರೈ ಮಾಡ್ಕೊಳಕತ್ತೀನಿ ನೋಡ್ರಿ. ನಾ ಫಸ್ಟ್ ಮಟನ್ ಮಾಡಿ ಆಮ್ಯಾಗ ಉಳ್ಕಿದ ಕೆಲಸ ಮಾಡ್ಕೋತೀನಪ್ಪ. ಪಾಕೆಟ್ಗಳು ನೋಡ್ರಿ ಹೆಂಗವ. ಹ್ಞೂ ನೋಡ್ರಿ, ನಾವು ಉಣ ಅಕ್ಕಿ ವೇವ ನೋಡ್ರಿ ಇವು. ನಮ್ಮ ಊರ ಕಡೆನೂ ಇದೇ ಉಣ್ತೀವಿ
ನೋಡ್ರಿ, ಸಿಂಗಾಡೆ ತೊಗೊಂಡಿವಿ.
ಹಾಂ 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 ठीक है.
आईलाइनर भी लगा के उसको और शार्प भी दिखा सकते हो।
हम्म अच्छा, ಎಲ್ರಿಗೂ ಬೆಳಗಿನ ಶುಭೋದಯ.
ಎಲ್ಲರಿಗೂ ಬೆಳಗಿನ ಶುಭೋದಯ, good morning.
Good morning, welcome to Ambika Santosh kutumba vlogs. ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನಾಗ ಏನೇನತ್ತ ಏನು ಏನು ಸುದ್ದಿ ಅಂತ ಕೇಸಿನ ನೋಡಮ್ರಿ ಫ್ರೆಂಡ್ಸ್. ಅವಿ ಅದಕ್ಕೆ ಆಲ್ಮೋಸ್ಟ್ ಎಲ್ಲ ಕೆಲಸ ಆಗ್ಯದ. ಬಟ್ಟೆ ಗಿಟ್ಟಿ ಎಲ್ಲ ಒಗದ ಕೇಸಿ ವಾಪಸ್ ಹೊರಗೆ ಹಾಕಿ ಬಂದೀನಿ. ಕಿಚನ್ ಅದು ಎಲ್ಲ ಜರ ಏನಂತಾರೆ ಭಾಂಡ ತೊಳಿಬೇಕು, ಬಟ್ ತೊಳೆದಾಗಿಲ್ಲ. ಯಾಕೆ ಯಾಕಂದ್ರೆ ನಾವು ಲೇಟ್ ಆಗಿದ್ವಿ, ಹೌದಿಲ್ಲ?
ಹ್ಮ್
ಬೆಳಗ್ಗೆ ಎದ್ದು ವಾಪಸ್ ಮತ್ತೆ ಮಕ್ಕೊಂಡ್ಬಿಟ್ಟಿದ್ವಿ. ಯಾಕಂದ್ರೆ ನಂಗೆ ಭಾಳ ಪೇನ್ ಆಲತ್ತಿದ್ದು, ಗೋಲಿ ತೊಗೊಂಡ್ ಕೇಸ ನಾವು ಮಕ್ಕೊಂಡಿದ್ರಿ. ಮತ್ತೆ ಈಗ ಲೇಟ್ ಆಗಿದ್ದೀನಿ. ಈಗ ಹನ್ನೊಂದುವರೆ ಆಲತ್ತದ್ರಿ ಫ್ರೆಂಡ್ಸ. ಈಗ ನಮ್ಮ ಚಾ ನಾಷ್ಟ ಎಲ್ಲ ಆಗ್ಯದ. ನಾ ಹೊಲತ್ತೀನಿ ಈಗ ಸಕ್ಷಮ ಭಾರತಿಗೆ. ನಾ ಬರತಾನೆ ಇಬ್ರು ಓದ್ಕೋತ ಕುಂದರಿ. ಏನು ಬರೀ ಹಿಂಗೆ ಹೋಗಿ ಹಿಂಗೆ ಬರ್ತೀನಿ, ಯಾಕಂದ್ರೆ ಸ್ವಲ್ಪ ಖುಷ್ಬುಗ ಇದು ಆಗ್ಯದ್ರಿ, ಅದಕ್ಕೆ ಇದು ತೊಗೊಂಡು ಹೋಲತ್ತೀನಿ. ತಿಳ್ಕೊರಿ ಏನಾಗ್ಯದ, ಎತ್ತು ತೊಗೊಂಡು ಹೋಲತ್ತೀನಿ ಅಂತ ಕೇಸಿನ. ನಾ ಏನು ಆ್ಯಕ್ಚುಲ್ದಾಗ ಇವತ್ತು ಹೋಗೋಕ್ಕಿದ್ದಿದ್ದಿಲ್ಲ ರೀ, ಬಟ್ ಅಕ್ಕಿನ ಸಲುವಾಗಿ ಹೋಗೋದು ನಡ್ದ. ಅಕ್ಕಿ ಕೊಟ್ಟು ಪಟ್ಟಂತ ಬರ್ತೀನಿ. ಮತ್ತು ಇವ್ರಿಗೆ ಕಟಿಂಗ್ ಅದು ಮಾಡಿಸ್ಕೋಬೇಕೆಲ್ಲ ಮಾಡಬೇಕು. ಈಗ ಇವತ್ತು ಏನದ ಗೊತ್ತದ, ಆಯುಧ ಪೂಜೆ ಅದ.
ಹ್ಮ್ ಐದು ಪೂಜೆ.
ಅಂದ್ರೆ ಎಲ್ಲ ಗಾಡಿ ಅದು ಎಲ್ಲರೂ ಎಲ್ಲ ನಿಲ್ಸಿ ಪೂಜೆ ಮಾಡಲ್ಲ.
ಹ್ಮ್
ಸೊ ಎಲ್ಲರಿಗೂ ಸಮಸ್ತ ನಾಡಿನ ಜನತೆಗೆ ಅಂಬಿಕಾ ಸಂತೋಷ್ ಕುಟುಂಬದ ಕಡೆ ನಿಂತ
ಹ್ಮ್
ಆಯಿ ಹಬ್ಬದ,
ಆಯುಧ ಪೂಜೆದ ಶುಭಾಶಯಗಳು.
ಹಬ್ಬದ ಶುಭಾಶಯಗಳು.
ಆಯಿ ಹುಟ್ಟು ಹಬ್ಬದ.
ಇಲ್ಲ, ಆಯುಧ ಪೂಜೆಯ ಶುಭಾಶಯಗಳು.
ಐದು
ಆಯುಧ ಪೂಜೆಯ
ಐದು ಪೂಜೆಯ
ಪೂಜೆದ ಶುಭಾಶಯಗಳು.
ಶುಭಾಶಯಗಳು. ನನ್ನ ಮಕ್ಕಳಿಗೆ ಅಷ್ಟು ಚಂದ ಕನ್ನಡ ಬರಲ್ರಿ, ಯಾಕಂದ್ರೆ ನಾವು
ಶುಭಾಶಯಗಳು.
ಅರೆ, ನನಗ್ ಬರ್ತದ.
ಡೆಲ್ಲಿಯಾಗ ಇರ್ತೀವಿ. ಭಾಳಷ್ಟು ಹಾಂ ಭಾಳಷ್ಟು ಜನ ಕನ್ಫ್ಯೂಸ್ ಆಗ್ತೀರಿ.
ಯಾವಾಗ ನಾನು ನಾ ಸೈಕಲ್
ನಾವು ಕರ್ನಾಟಕದವ್ರು ಇದ್ದೀರಿ, ಬಟ್ ನಾವು ಇರೋದು ಡೆಲ್ಲಿದಾಗ ರೀ ಫ್ರೆಂಡ್ಸ್.
ಯಾವಾಗ ನಾನು ನನ್ನ ಸೈಕಲ್ ತಗೋತೀನಿ, ಅದನ್ನ ನಾಲ್ಕು ಐದು ವರ್ಷದ ಏನಂತೀರಿ, ಅದು ಪೂಜೆ ಮಾಡ್ತೀನಿ.
ಆಯುಧ ಪೂಜೆ ಆಯ್ತು.
ಹಾಂ, ಅದೇ ಮಾಡ್ತೀನಿ.
ಈಗ ಏನ್ ಹೇಳ್ತೀನಿ, ಓದ್ಕೋಕ್ ಹೋದ್ರೆ ನಾ ಫೋನ್ ಮಾಡ್ತೀನಿ, ನೀವು ಬರ್ರಿ, ನಾವು ಕಟ್ಟಿಂಗ್ ಅದು ಮಾಡಿಸ್ಕೊ ಹೋಗಮ್ಮಂತ, ಓಕೆನಾ? ಏನ್ ಹೇಳ್ತೀನಿ ಮಿಕ್ಕು ಚಿಕ್ಕು?
ಓಕೆ.
ಮೇಕಪ್ ನಡ್ದದ್ರಿ ಇಲ್ಲಿ.
ನೋಡ್ರಿ ಎಷ್ಟು ಚಂದ ಮೇಕಪ್ ಆಗ್ಯದ ನೋಡ್ರಿ ಖುಷ್ಬುಂದು. ಇದು ಒಂದರ ಡಬಲ್ ಶೇಡ್ನಾಗ ಮಾಡ್ಯಾರ ಅಂತ. ಇಲ್ಲಿ ನೋಡಿ, ಇದು ಕಟ್ ಕ್ರೀಸ್ ಮಾಡ್ಯಾರ. ಎಕ್ದಮ್ ಪ್ರಿಟಿ, ಸೂಪರ್, ಸುಂದರ್, ಅತಿ ಸುಂದರ್. हाँ, नहीं, यहाँ लगाया, ग्लिटर वगैरह लगाया है. नहीं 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 लगाया, नहीं लगाया.
लगाया नहीं है, लगता ही नहीं है।
वो नहीं पता. रेणु मैम नहीं है तो सक्षम भारती में अन्याय हो रहा है इसके साथ में, बेचारी के साथ में. पूजा ना इसको बहुत मारी, इतना मारी, इतना मारी, आंख में से आंसू नहीं <laughs> आंसू नहीं उड़ रहे.
रो के दिखाओ।
ए, तुमने कज्ज कर लिया? तो मेरे लिए गिफ्ट नहीं लाई कि मैं भी तो छोटी बच्ची हूँ.
हाँ, कर लिया। शर्म तो आ नहीं रही, ये नहीं कह रही हाँ मैं तेरे को देती हूँ कंचक।
ये देख
हाँ।
आपकी गाय आपने कर ली, हमारी गाय।
हाँ? नहीं नहीं, हमारे घर पे करते ना, मैं इधर कुछ नहीं करती.
यहाँ नहीं कटनी ना इनके उधर।
हाँ, ರೇಣು ದೀದಿನೂ ಕಂಚ ಕೊಟ್ರ ನೋಡ್ರಿ ಚಿಕ್ಕು ಮಿಕ್ಕುಗ. ಇಬ್ಬರಿಗೆ ಹತ್ತತ್ತು ರೂಪಾಯಿ ಕೊಟ್ರ. ಚ ಚನೆ, ಪೂಡಿ, ಹಲ್ವಾ ಮತ್ತು ಬಾಳೆಹಣ್ಣು ಕೊಟ್ಟ. ಎರಡು ಕೊಬ್ಬರಿನೂ ಕೊಟ್ಟರು ಸಣ್ಣ ಸಣ್ಣ ಒಂದು ತೊಗೊಂಡು ತಿಂದಿನ ನಾ. ನೋಡ್ರಿ ಹ್ಯಾಂಗೆ ಮಾಡ್ತಾನ್ರಿ ಈಗ ನಮ್ಮ ಮಿಕ್ಕಣ್ಣ ಅಂದ್ರೆ ನೋಡ್ರಿ ಫ್ರೆಂಡ್ಸ, ಬೆಳಗ್ಗೆ ಕಂಚಕದಾಗ ಹೋಗಿದ, ಹೋಗಿ ಬಂದ್ಕೇಸ ವಾಪಸ್ ಮತ್ತೆ ಅವೇ ಬಟ್ಟೆ ಹಾಕೊಂಡದ ನೋಡಿದ್ದಾನ. ಏನು ಅನ್ಬೇಕು ಹೇಳ ನೋಡಮ್ಮ ನೀವು. ಬೆಳಗ್ಗೆ ಮೈ ತಕೊಂಡು ಹೋಗ್ಯಾನ.
इसका क्या करना है? ये साफ है ना?
ಅದು ಸಾಫ್ ಅದ ಸೈಡಿಗಳು. ನಮ್ಮ ನಾಷ್ಟ ಪಾಣಿ ಎಲ್ಲ ಐತೆ ನೋಡ್ರಿ ನಮ್ಮ ಮೂರು ಜನದು. ತೋ ಅವ್ರ ಪಾಪ ಫೋನ್ ಮಾಡಿದ್ರು, ಮಾತಾಡ್ಕೋತೇವೆ ನಾವು. ಊಟ ಅದು ಏನಪ್ಪ ನಾಷ್ಟ ಮಾಡಿಬಿಟ್ಟೆವು.
पानी आ गई था, पानी आ गई।
ಈಗ ಏನು ಮಾಡ್ತೀನಿ ರೀ, ಕಟ್ಟಿಂಗಿಗೆ ಬಿಟ್ಟು ಬರ್ತೀನಿ. ಇಲ್ಲಿ ತೆಳಗೆ ಮನೆ ತೆಳಗೆ ಅದ ರೀ ಕಟ್ಟಿಂಗ್. ನಾವು ಬರೀ ಅವ್ರಿಗೆ ಬಿಟ್ಟು ಬರ್ತೀನಿ ಹೇಳಿ, ಯಾಕಂದ್ರೆ ಇವ್ರು ಭಾಳ ಆಗೋ ಮಾಡ್ಲತ್ತ.
ನೋಡ್ರಿ ಎಷ್ಟು ದೊಡ್ಡದ ना ना मम्मी एक साल और रहने देते ना।
ಇವ್ರಿಗೆ ಬಿಟ್ಟು ಬರ್ತೀನಿ ರೀ ಫ್ರೆಂಡ್ಸ್. ಸಕ್ಷಮ ಬರ್ತೀನಿ ಅಂತ ಬಂದ ಬಂದು ನಾಷ್ಟ ಅದು ಮಾಡಿದೆ. ನಾ ಕುಡ್ದು ನೀರು ಕುಡ್ದು ಚಲೋ ನೀರು. ಹಾಂ हाँ
स्कूल जाते हो वैसे तुम?
सालों की मेहनत है।
है ना, एक महीने पहले ही करवाते, महीने में एक बार ही करवाते हैं, वो भी रो रो के.
अच्छे दिन।
ಈ ಕಟಿಂಗ್ ಮಾಡಿಸ್ಕೊಲತ್ತಾರ ನೋಡ್ರಿ ಇಬ್ರು ಸಾಬೂರು. ಅವ ಹೆಂಗೆ ಕೂತಾರ ನೋಡ್ರಿ. ಹಾಂ ಮಿಕ್ಕು ಕೊಡು.
ओनी पट्टी नहीं
है ना चिकू, गजरे वजरे पहन के, चूड़ी वूड़ी पहन के, हाँ सब सब करना.
कट लगाऊंगा पीछे से।
ಹಾಂ, ನಿದ್ದೆ ಹೊಂಟದ? ನಾಷ್ಟ ಮಾಡಿ ಬಂದಿದಿ? ಹಾಂ, ಊಟ ತಿಂಡಿ ಎಲ್ಲ ಬಿಟ್ಟದ. ಕಟಿಂಗ್ ಮಾಡಿಸ್ಕೊಲತ್ತಾರ ನೋಡ್ರಿ ಸಾಬರು. ಚಿಕ್ಕಣ್ಣಂದೈತು, ಚಿಕ್ಕಣ್ಣ ಹಾರ್ ಹೋದನ್ ರಾವಣ ನೋಡ್ತೀನಿ ಅಂತ ಕೇಸಿನ. ತೋ ಈಗ ನಾ ಇವ್ನು ಮಿಕ್ಕಣ್ಣಂದು ಮಾಡಿಸ್ಲತ್ತೀನಿ ನೋಡ್ರಿ. ಕಟ್ಟಿಂಗ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ಬೇಕು ಮನೆಗೆ ಅವನಿಗೆ. ಐತಿಲ್ಲ ಮಮ್ಮ, ಹೆಂಗೆ ಅನ್ಸ್ಲತ್ತದ? ಚಂದ? ಫುಲ್ ನಿದ್ದೆ ಹೊಂಟದ ಅವನಿಗೆ. ಹಾಂ
ಆಯ್ತು.
ಹ್ಞೂ, ಫುಲ್ ಸ್ಯಾಡ. ರಾವಣ ಇನ್ನೊಮ್ಮೆ ಮಾಡತ್ತಾರ ನೋಡ್ರಿ ಪಾಪ.
ಇದು ಗಾಗರದ ಗಾಗರ.
ಇದು ವಾಪಸ್ ಮತ್ತೆ ಚಂದ ಮಾಡಿದ್ರು, ಚಂದ ಮಾಡಿದ್ರು ನೋಡ್ರಿ. ಈಗ
ಇದು ದೊಡ್ಡ
ಈಸು ಮಂದಿ ಮಾಡ್ಲತ್ತಾರ ನೋಡ್ರಿ ಈಗ. ಇದು ರಾವಣ ನೋಡ್ರಿ, ರಾವಣ.
ರಾವಣ ಕರ್ಣ.
ಇಬ್ರು ಸಾಬರ್ ಕಟ್ಟಿಂಗ್ ಮಾಡ್ಕೊಂಬಂದ್ರ ನೋಡ್ರಿ. ಚಿಕ್ಕಣ್ಣ ಸ್ನಾನ ಮುಗಿಸ್ಕೊಂಡು ನಮ್ಮ ಇಕ್ಕ ಸ್ನಾನ ಮಾಡತ್ತಾನ. ನಾ ಈಗ ಗೋಲಿ ತೊಗೊಂಡಿನ, ನಾ ಗೋಲಿನೇ ತೊಗೊಂಡಿರಿ ಫ್ರೆಂಡ್ಸ್. ವಾಪಸ್ಸೇ ಕಾಲು ಈಗ ಸಟ್ಟ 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 ಬ್ಯಾನಿ ಕೊಡ್ಲಕತ್ತದ ನೋಡಿ, ಕಾಲು ಹೆಂಗೆ ಬರ್ತದ ನೋಡ್ರಿ ಇದು. ಈಗ ವಾಪಸ್ ಮತ್ತೆ ಗರಂ ಪಟ್ಟಿ ಮಾಡ್ಕೊಂಡು ಕೇಸಿ ನಾನು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ ರೀ. ಆಮ್ಯಾಗ ಮತ್ತು ಉಳ್ಕಿದ ಎಲ್ಲ ಕೆಲಸ ಮಾಡ್ತೀನಿ ನೋಡಿ. ಕೆಲಸ ಭಾಳ ಪೆಂಡಿಂಗ್ದಾಗ ಅದ. ಬರೀ ಮುಂಜಾನೆ ಬರೀ ಡಬ ಡಬ ಒಂದು ಎರಡು ಡಬ್ಬಿ ನೀರು ಹಾಕ್ಕೊಂಡು ಬಿಟ್ಟಿದ್ನ ಅಷ್ಟೇ. ಇವತ್ತು ಆಯುಧ ಪೂಜೆ ಎಲ್ಲ ಅದ ರೀ ಫ್ರೆಂಡ್ಸ. ಬಟ್ ಇಲ್ಲಂತೂ ನಾವೇನೋ ಮಾಡಲ್ಲ ರೀ ಫ್ರೆಂಡ್ಸ್, ಎಲ್ಲ ಮನೆಗೆ ಮಾಡ್ತಾರೆ. ನಾಳೆಗೆ ಹಬ್ಬನೇ ಮಾಡೋದು ನೋಡ್ರಿ. ಹಬ್ಬದಾಗ ಏನೋ ಏನೇನು ಮಾಡ್ತೀವೋ ಅದು ಭೀ ಗೊತ್ತಿಲ್ಲ. ಸಂತೋಷ್ ಒಂದೊಂದು ಸಲ ಅಂತಾನೆ ಆಫೀಸ್ ಅದ ಅಂತ, ಒಂದೊಂದು ಸಲ ಅಂತಾನೆ ಇಲ್ಲ ಅಂತ. ಈ ಕಡೆ ಹಬ್ಬನೇ ಮಾಡಂಗಿಲ್ಲ ನಮ್ಮ ಕಡೆ ಮಾಡ್ದಂಗೆ.
ಮಮ್ಮಿ ನಮ್ಮ ಸಲುವಾಗ ಅಂಡ ಬುರ್ಜಿ ಮಾಡ್ಲತ್ತಾಳ ನೋಡ್ರಿ.
ಹೊರಗೆ ಮಳಿ ಮಳಿ ಬರಂಗ ಆಗ್ಯದ ನೋಡ್ರಿ ಪೂರಾ. ನಾಲ್ಕು ಆಲಕತ್ತ ಟೈಮ್ ರೀ. ಈಗ ನಾ ಏನು ಮಾಡ್ತೀನಿ ಹ್ಞೂ ಸೊ ಈಗ ನಾ ಏನು ಮಾಡತ್ತೀನಿ ಅಂದ್ರೆ ಈಗ ಇಬ್ರು ಸಾಬರ್ ಸಲುವಾಗಿ ಸ್ವಲ್ಪ ಎಗ್ ಬುರ್ಜಿ ಮಾಡಿ ಒಂದೆರಡು ಪರಾಟ ಲಟಾಸ್ ಕೊಡ್ತೀನಿ ರೀ ಅವ್ರಿಗೆ.
ನಾಲ್ಕು.
ಈಗ ಒಂದು ಕೆಲಸ ಮಾಡ್ರಿ, ನೀವು ಊಟದು ಮಾಡಿ ಟ್ಯೂಷನ್ಗೆ ಹೋರಿ.
ಹ್ಮ್ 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 ಹಾ, ಎಸ್ ಎಸ್.
ಏನು ಹೋಗ್ತೀರಿ ಹೋಗಲ್ಲ ಏನು ನಾವೇ ನೋಡೋಕೋತೀವಿ. ತೋ ಮತ್ತೆ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಮನೆಗೆ ಬಕ್ಕಳಷ್ಟು ಕೆಲಸ ಅವ, ಇಷ್ಟು ಕೆಲಸಗಳು ಮುಗಿಸ್ಕೊತೀನಿ. ಒಯ್ದು ಎಲ್ಲ ಕಂಫರ್ಟ್ದಾಗ ಬಟ್ಟೆ ಹಾಕಿಟ್ಟಿನಿ, ನನ್ನ ಬಟ್ಟೆಗಳ್ರಿ. ತೋ ಅವು ಈಸು ಬಟ್ಟೆಗಳು ಹಿಂಡ್ಬೇಕ್ರಿ ಈಗ. ಮತ್ತಂದ್ರ ತರಕಾರಿ ತಗೊಳಕ್ ಹೋಗ್ಬೇಕು, ರಾಷನ್ ತರ್ಲಕ್ ಹೋಗ್ಬೇಕು, ಎಲ್ಲ ಮಾಡ್ಬೇಕು. ಮತ್ತೆ ಇವ್ರ ಪಪ್ಪ ಜಲ್ದಿ ಬರ್ತಾರ. ಇವತ್ತು ಏನಕ್ಕಾಗಲ್ಲ ಚಿಕ್ಕ ಪಪ್ಪ ಬರ್ಲಿ ಬಿಡ್ಲಿ, ನಾವೇ ಹೋಗಮ್ ಸುಮ್.
ಆ ಇಲ್ಲ ಬೇಡ, ಪಪ್ಪ ಜೊತೆ ಇವತ್ತಿ ಮಮ್ಮಿ ಜರ ಏನ ಎಕ್ಸ್ಟ್ರಾ ಸಾಮಾನಿ ಬರ್ತದೆ.
ಇಲ್ಲ ಪಪ್ಪ ಜೊತೆ ಶಾಪಿಂಗ್ ಮಾಡಕ್ ಹೋಗಮ್ಮ, ಈಗ ರಾಷನ್ ತರ್ಲಕ್ ನಾವ್ ಹೋಗಮ್.
ಏ ಇಲ್ಲ, ಎಕ್ಸ್ಟ್ರಾ ಸಾಮಾನಿ ಬರ್ತಾವ ಮಮ್ಮಿ.
ಏನ್ ಬೇಡ.
ಗೊತ್ತಿದ್ದು ನಾ ಏನು ಮಾಡೀನಿ, ಅಲ್ಲೇ ಅನ್ನ ಇದ್ದಿರಲ್ಲ, ಅನ್ನ ಅಲ್ಲ ಬುಲೆಟ್ ಬಾಂಬ್ ಹೊಡ್ರಿ, ಬುಲೆಟ್ ಬಾಂಬ್.
ಬರ್ರಿ ಊಟ ಮಾಡಮಿ. ಮಮ್ಮಿ ಅಂಡ ಬುರ್ಜಿ ಮತ್ತ ಚಪಾತಿ ಮಾಡೋದು ನೋಡ್ರಿ. ನೋಡ್ರಿ ಓಣ ತಿನ್ನೋದೆಲ್ಲ ಆಗ್ಯದ ನೋಡ್ರಿ. ಈಗ ಮಮ್ಮಿ ಬಾಂಡೆ ತಿಕ್ಲತ್ತಾಳ ನೋಡ್ರಿ.
ಏನು ಮಳಿ ಬರ್ತದೇನು ಅನ್ಸ್ಲಕತ್ತದ, ಮಾಡ ಆಗ್ಲತ್ತದ ಭಾಳ.
ಹ್ಮ್
ಮಳಿ ಬರ್ತದ ಏನ್ ಬರ್ತದ ಅದು ಗೊತ್ತಿಲ್ಲ ನೋಡ್ರಿ ಫ್ರೆಂಡ್ಸ. ಸರ ಸರ ಕಿಸಿಗೆ ಭಾಂಡೆ ತೊಳ್ಕೊಂಬಿಡ್ತೇನೆ.
ಏನ್ ಮಾಡತ್ತಿ ಮಮ್ಮಿ ಅದು?
ಇದು ಐಸ್ ಪ್ಯಾಕ್
ಹ್ಮ್ ಹಾ ಐಸ್ ಪ್ಯಾಕ್
ಮೀನ್ಸ್ ಹಿಂಗೆ ಹಿಂಗೆ ಕಣ್ಣಿಗೆ ಹೊರ್ಸ್ಕೊಂಡಾರ.
ಆರಾಮ್ಸೆ ಠೀಕ್.
ಇದು ಕಣ್ಣಿಗೆ ಹೊರ್ಸುತ್ತೇನೆ. ಈಗ ಇಷ್ಟು ಭಾಂಡೆ ತೊಳ್ಕೊಂಡ್ಬಿಟ್ಟಿನಿ ನೋಡ್ರಿ ನಾ. ಮತ್ತೀಗ ಕಿಚನ್ ಕಟ್ಟಿನೂ ಸಾಫ್ ಮಾಡ್ಕೊಂಡಿನಿ ಈಗ. ಟಮಾಟ ಉಳ್ಳಾಗಡ್ಡಿನೂ ಹೋಳಿಟ್ಟದ ಪಲ್ಯ ಮಾಡೋ ಸಲುವಾಗ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ನೋಡ್ರಿ, ಇವಾಗ ಉರ್ಲಿತ್ತಪ್ಪ ನನಗೆ. ಇದಕ್ಕೆ ನಾ ಏನು ಮಾಡ್ತೀನಿ ಅಂದ್ರೆ ಈಗ ಎಲ್ಲಿ ತೊಗೊಂಡಿದ್ದು ಚಿಕನ, ಇದಕ್ಕೆ ಏನು ಮಾಡ್ತೀನಿ ಈಗ ಹಿಂಗೆ ಅರವ್ಯಾಗ ಇಟ್ಕೋತೀನಿ.
ಇಲ್ಲಿಂದ
ಹಿಂಗೆ ಇಟ್ಕೊಂಡು ಇದಕ್ಕೀಗ ಹೊಲ್ಸ್ಕೊಂಬ್ರಿ.
this is amazing idea mummy, brilliant.
ಇಲ್ಲ ಡಾಕ್ಟ್ರಿ ಅಂತ ಬರೋಕ್ ಸಿಕಾಯಿ ಮಾಡಕ.
Infinity aura, <laughs> infinity aura mummy.
ನೋಡ್ರಿ, ಈಗ ನಾ ಇದನ್ನು ಮಾಡ್ಕೊಂಡೇನಂತಾರೆ, ಇದಕ್ಕೆ ಬರ್ದು ಸೆಕೆನು ಮಾಡ್ಕೊಂಡೀನಿ. ಈಗ ಏನು ಮಾಡೇನಂದ್ರೆ, ಇವು ಬಟ್ಟೆ ಇದ್ದೀವಲ್ರಿ ಬೆಳಗ್ಗೆ ಹಾಕಿದ್ದು, ಇವು ತೊಗೊಂಬಂದೀನಿ ರೀ. ಏನ ಏನೋ ನನ್ನ ಬಟ್ಟೆಗಳು ಹಾಕಿಟ್ಟಿನಲ್ರಿ ಕಂಫರ್ಟ್ದಾಗ. ಅಂದ್ರೆ ಬೆಡ್ನಾಗಿನ ತೆಗ್ದೀನಿ ರೀ ನಾನು ನನ್ನ ಬಟ್ಟೆಗಳು. ಈಗ ದಿನ ಒಬ್ಬೊಬ್ರದ್ದು ಒಗೆದು ಬಿಡ್ತೀನಿ ರೀ ಬಟ್ಟೆಗಳು, ಥಂಡಿ ಬಟ್ಟೆಗಳು ಭೀ. ಇಲ್ಲಾಂದ್ರೆ ಸುಮ್ಮನೆ ಪ್ರೆಷರ್ ಬೀಳ್ತದ. ಅದ್ರಾಗ ಬೇರೆ ನಾವು ಮನೆ ಒಂದು ಚೇಂಜ್ ಮಾಡ್ಬೇಕಲ್ಲತ್ತೀವಿ. ನಾಳೆಗೆ ಜಗ್ಗಿ ಕೆಲಸ, ನಾಳೆಗೆ ಹಬ್ಬ ಬೇರೆ ಅದ ನಾಳೆಗೆ.
ಹಬ್ಬ ಹಬ್ಬ ಪಟಾಕಿ ಹೊಡೆಮಿ.
ಹಾಂ ಹಾಂ ತೋ ಮತ್ತಂದ್ರೆ ಏನಂತಾರ್ರಿ, ಮನಿನೂ ಚೇಂಜ್ ಮಾಡ್ಬೇಕಂತದ ಅಲ್ರಿ. ತೋ ಮನಿನೂ ನೋಡಕ್ ಹೋಗೋದದ.
ಸುನೋ, ಮನಿ ಚಿಂತೆ ಮಾಡ್ಬೇಡ ಮಮ್ಮಿ.
ನಾಳೆಗೆ ಜಗ್ಗಿ ಕೆಲಸ ಅವ ನಮ್ಗೆ.
ನನ್ನ ಎಸ್ ದೋಸ್ತರ ಹಸ್ರಿ ಕೇಳ್ತೀನಿ ನಾ.
ಹ್ಞೂ ಹ್ಞೂ
हाँ, टैगोर गार्डन में ले सकते घर.
ಇಲ್ಲ, ನಾವು ಇಲ್ಲಿ ಮಿಕ್ಕಣ ಸ್ಕೂಲ್ ಅದಲ್ಲ ಈಗ ಆಲ್ರೆಡಿ ನಿಮ್ಗೆ ಇದು ಹಚ್ಚಿ ನಿಮ್ಗೆ ರಿಕ್ಷಾ ಹಚ್ಚಿವಿ, ಪಪ್ಪ ಹೋತಾನ ಮಿಕ್ಕಣ.
ಅರೆ ಹಾ, ನಾ ನಾರೇ ಹೋಗ್ತೀನಿ ಹ್ಯಾಂಗ್ರೆ ಮಾಡ್ಕೆ. ಹಾಂ, ನಂದ್ರೆ ಅದ ಮಮ್ಮಿ, ನಂದು ಏನಾರ ಆಯ್ತಂದ್ರೆ ನಡೀತಾ, ಅವಂದು ನಡೆಯಲ್ಲ, ಅವನಿಗೆ ಅಷ್ಟು ಗೊತ್ತಿಲ್ಲ. ಸ್ಕೂಲ್ ಆದ್ಮೇಲೆ ಟ್ಯಾಗೋರ್ ಗಾರ್ಡನ್ದಾಗ ತಗೋ.
ನೋಡಮ್ ತಗೋ ಏನೇನು ಆತದ.
ನೋಡ್ರಿ, ಎಲ್ಲ ಬಟ್ಟಿ ಮಡಿಚೋದಾಗ್ಯದ, ಇಟ್ಟಿವ್ ನೋಡ್ರಿ. ನಾ ಒಳಗೆ ತಿಲ್ಲತ್ತೀನಿ. ಈಗ ನಾ ಹೋಗ್ತೀನಿ ನೋಡ್ರಿ ಸಂತಿ ಮಾಡಕ್.
ಏ ಭಾರಿ ಅಂದಲ್ಲೋ ಸಂತಿ ಮಾಡಕಂತ. ಹ್ಞೂ, ನಮ್ಮ ಕಡೆಗೆ ನಾವು ಸಂತಿನೇ ಅಂತೀವಿ ಮನೆ ಸಾಮಾನ್ ತರೋದು ಅಂತಂದ್ರೆ. ತೋ ಬರ್ರಿ, ಈಗ ಸಾಮಾನ್ ತರ್ಲಕ್ ಹೋಗಮ್ರಿ. ಈಗ ಮತ್ತೆ ಮನಿಗೆ ಬಂದ್ ಮತ್ತೆ ಅಡುಗೆ ಮಾಡ್ಬೇಕು. ಯವ್ವ, ಕಾಲೊಂದು ಬ್ಯಾನ ಆಲತ್ತವ.
ಗುಡ್
ಇದು ಮಕ್ಕಳಿಲ್ಲ, ಈ ತೊಟ್ಟದವ ಯಾರು ಅವರೇ ತಳಗಿನ ರಾವಣ. ಇವನು ರಾವಣ ಮಾಡಲ್ಲ. ಈ ದಿನ ಈಗ ಬಂದಾನ ಅವರೇ ತಳಗಿನ.
ಆಡ್ಲತನವ ನೀರು ಪ್ರಾಮಿಸ್ ಆಡ್ಲಿ.
ನೋಡ್ರಿ, ಹೋಗಪ್ಪ ಫೋನ್ ಮಾಡಂತ ಫೋನ್ ತ ದೇಖ್ತೆ. ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಚಿಕ್ಕಣ್ಣ ಕೂತಾನ, ಇಲ್ಲಿ ನಾ ಕೂತೀನಿ. ಸೊ ಈಗ ಹೋಗಿ ತರಕಾರಿ ರಾಷನ್ ಎಲ್ಲ ಒಂದಟೆ ತರಬೇಕು.
मम्मी देखो कितना बड़ा रावण, वहाँ रावण, ये देखो, ये रहा.
ಇಲ್ಲಿ ಗುಡಿ ಅದ ನೋಡಿ, ಇಲ್ಲಿ ಆರತಿ ನಡ್ದದ.
ನೋಡ್ರಿ, ಮಾರ್ಕೆಟ್ ಬಂದು ಮಮ್ಮಿ ರಿಕ್ಷಾದವ್ರಿಗೆ ರೊಕ್ಕ ಕೊಡ್ತಾಳ ನೋಡ್ರಿ.
ನೋಡಿ ಫ್ರೆಂಡ್ಸ್, ಈಗ ಕರ್ವಾ ಚೌತ್ ಅದ, ಗಂಡದವ್ರ ಮ್ಯಾಗ ಉಪವಾಸ ಇರ್ತಾರಲ್ರಿ. ಈಗ ಆಂಟಿ ಕೈಸೆ ದಿಯಾ? ಅಚ್ಚಾ, ಇಲ್ಲಿ ಇಟ್ಟಾರ ನೋಡ್ರಿ ದುಕಾನ್ದಾಗ.
ಮಮ್ಮಿ, ಅಕ್ಕಿ ಅಕ್ಕ ನನಗೆ ಭಯ್ಯ ಅಂದಳು.
ಕೋ- ಏನಂದ್ರು?
ಭಯ್ಯ.
ಮತ್ ಭಯ್ಯ ಅಂದ್ರ ಅಣ್ಣ ಚಲೋನೆ ಅಂದಳಲ್ಲ.
ಮಮ್ಮಿ ಮಮ್ಮಿ, ವ್ರತ ಇಡ್ತಾನ, ವ್ರತ ಇಡ್ತಿ.
ಕರ್ವಾ ಚೌತ್ ಸಲುವಾಗ ಅದ ನೋಡ್ರಿ. ಹೆಂಗದ ನೋಡ್ರಿ, ಮಟನ್ ತಗೊಳಕ್ ಬಂದೀವಿ ನಾವು ಖಂಡೆ ಪೂಜೆ ಸಲುವಾಗಿ ಮಟನ್.
अंकल को भी पता है क्या क्या डालना है, इस वजह से अब मैं आपसे पूछने वाली थी। हाँ हाँ वही ना, अब उनको पता चल गया कि हम लोग क्या क्या लेके जाते हैं।
हम पहचान लेते हैं।
ನೋಡ್ರಿ ಈಗ ನಾವು ಮಟನ್ ತಗೊಂಡ್ವಿ, ತಗೊಂಡ್ ಈಗ ಮನೆಗೆ ಹೋಲತ್ತೀವಿ. ಇವ್ರು ನಮ್ಮ ಅಂಕಲ್ ಹರ ಪೂನಾ ಹಿಡ್ದು ಕೇಸಿ ಏನ್ರ ಮಾತಾಡ್ಸಿದ್ರು. <laughs> ಅವು ಪೈಚಾನೆ ಲಗ್ಗೆ ಅಂಕಲ್ ಹೋ ಮಾತೇ ಇತ್ತು. ಸೊ ನಡ್ರಿ ಈಗ ಹೋಗಾಮ್ರಿ, ಈಗ ತರಕಾರಿ ತಗೊಂಡು ಸಾಮಾನ್ ತಗೊಂಡು ಹೋಗಾಮ್ ಮನೆಗೆ. ಈಗ ನೋಡ್ರಿ ನಾವು ಸಾಮಾನ್ ತಗೊಂಡಿವಿ, ಸೇಬ್ ಹಣ್ಣು ತಗೊಂಡಿವಿ. ಓ ಚಿಕ್ಕಿ ಬಾ. ಈಗ ನಾವು ಸೇಬಿನ ಹಣ್ಣು ತಗೊಂಡಿವಿ, ಶಿಂಗಾಡೆ ತಗೊಂಡಿವಿ, ಮತ್ತಂದ್ರ ವ್ಯಾಕ್ಸ್ ಮಟನ್ ಎಲ್ಲ ತಗೊಂಡಿವಿ ನೋಡ್ರಿ ಫ್ರೆಂಡ್ಸ್. ಸೊ ಈಗ ಹೋಗಂ ಬರ್ರಿ, ಈಗ ರಾಷನ್ ತಗೊಂಬ್ರಿ ಈಗ ಎಲ್ಲಕ್ಕಿಂತ ಫಸ್ಟ್. ಇಲ್ಲಿ ಬಳಿ ನೋಡ್ರಿ ರಾಷನ್ ದುಕಾನ್ ಏನ್ ಫುಲ್ ಪ್ಯಾಕ್ ಪ್ಯಾಕ್ ಆಗ್ಯದ.
ಇಲ್ಲಿ ಬಾ, ಇಲ್ಲಿ ಇಲ್ಲಿ ಮುಂದೆ ಬಾ, ಇಲ್ಲಿ ಮುಂದೆ ಬಾ, ಇಲ್ಲಿ
ಅದೇ ಮುಂದೆ ಹೋಲತ್ತೀನಿ. ನಮ್ ಚಿಕ್ಕಿ ನಾಚಿಕೆ ಶರಮ ಏನ್ ಏನು ಇಲ್ಲ ನೋಡ್ರಿ. ದುಕಾನ್ಗೆ ಹೋಗಂದ್ರ ಅಳ್ಕೋತಿರ್ತಾನ. ಆ ಪಾರ ನೋಡ್ ಕಲಿ ಯಾಕೊಲೆ ಅವ್ರಿಗೆ ಕನ್ನಡ ಗೊತ್ತಾಗಲತ್ ಮಾಡ್ತಿ.
ಏ ಯಾಕೋಲೆ
देख के सीख उसको, सामान लेने आया वो, देख के सीख उसका.
वो मिर्ची लेने आया हूँ, सामान नहीं लेने.
मिर्ची लेने आया, जो भी लेने आया, सामान लेने आया है ना वो गधा. तू तू देख उसका देख. नहीं ತಿನ್ನು ಈಗ ಮಸ್ತ್ ತಿನ್ಕೋತ ನಿಂತಾನ.
सो रहा हूँ यार, भी ತಿನ್ಕೋತ ಇರ್ತಾ ಹೊಲ್ಸ್ ಹೊಲ್ಸ್.
ನಾವು ಬಜಾರ್ ಬಂದೇವ್ ನೋಡ್ರಿ ಇಲ್ಲಿಗ. अब क्या आप सामान दोगे, हम चले जाए रिटर्न वापस, ये बताओ. मैं आधे घंटे से खड़ी हूँ. छोटू
ओए
जा उधर, बोल रहा है जा उधर तू. हो गया.
सिंगल वालो आज का दुकानदार दुकानदार अच्छा क्या कहते हैं,
हाँ तू है, उठा के और रोड पे फेंक देंगे तेरे को दुकान वाले.
क्या कहते हैं भाई? क्यों फेंकेंगे, कहीं को फेंकेंगे?
कहीं को फेंकेंगे मतलब उनके दुकान पे के तो कब्जा करेगा तो नहीं फेंकेंगे तेरे को.
रीजन रीजन
ಇಲ್ಲಿ ಹೋಲ್ಸೇಲ್ ಟೈಪ್ ಅದ ಇದು ದುಕಾನ, ಇದ್ರಾಗ ತಗೊಳಕ್ ಬಂದೀವ್ರಿ ಸಾಮಾನ. ನಾ ಕೂತೀನಿ ಈಗ ಟೇಬಲ್ ಮ್ಯಾಗ, ಸಾಕಾಯ್ತು ನನಗೆ. ನೋಡ್ರಿ ನಾವು ಇವು ಅಕ್ಕಿ ತೋತೀವಿ, ಅವ್ರದ್ದು ಗೋದಾಮ್ಗೆ ಹೋಗಿ ತೊಗೊಂಡ್ ಬಂದಾರ ನೋಡ್ರಿ. ಇಲ್ಲಿ ಜಾಸ್ತಿ ಯಾರು ತಿನ್ನಲ್ಲ, ಬಟ್ ನಮ್ಮ ಕಡೆ ಅಕ್ಕಿ ನಾವು ಇವೇ ತಿಂತೀವಲ್ರಿ. ಈಗ ಒಂದು ಚೀಲ ತರ್ಸಿ ನೋಡ್ರಿ. ಈಗ ಇಲ್ಲಿ ಬೇರೆ ಬೇರೆ ಅಕ್ಕಿಗಳು ಅವ ನೋಡ್ರಿ. ಇವೆಲ್ಲ ನಮಗೆ ಹೋಗಲ್ಲಪ್ಪ ಇವು. ಇಲ್ಲಿ ನೋಡ್ರಿ ಎಲ್ಲ ಸಾಮಾನು ಸಿಗ್ತಾವ ಇಲ್ಲಿ ಹೋಲ್ಸೇಲ್ದಾಗ ಇವ್ರ ಬಲ್ಲಿ.
ನೋಡ್ರಿ ಈಗ ಮಮ್ಮಿ ಮೆಣಸಿನ್ಕಾಯಿ ಕೊತ್ತಂಬರಿ ಟಮಾಟೆ ಉಳ್ಳಾಗಡ್ಡಿ ಎಲ್ಲ ತಗೊಳತ್ತಾಳ ನೋಡ್ರಿ. ನೋಡ್ರಿ ಹೊಲ್ದಾಗಿಂದ ಹೆಂಗ್ ಇರ್ತಾವ, ಈ ಕಡೆಯಿಂದ ಹೆಂಗವ ನೋಡ್ರಿ. ಈಗ ಮಮ್ಮಿ ಎಲ್ಲ ತಗೊಳತ್ತಾಳ. ತಿಂಡಿ ಯಾರು ಬಿ ತಿನ್ನಲ್ ಜಾಸ್ತಿ ಅಂತಾರ ನೋಡ್ರಿ. ಈಗ ಮಮ್ಮಿ ಬೆಂಡೆಕಾಯಿ ತಗೊಳತ್ತಾಳ, ಲೇಡಿ ಫಿಂಗರ್.
ಬೆಂಡೆಕಾಯಿ ಬೆಂಡೆಕಾಯಿ ಮತ್ತು ಈ ಕಡೆ ಎಲ್ಲ ಅದ.
ಪಪ್ಪ ಫೇವ್ರೇಟ್ ಹಾಗಲ್ಕಾಯಿ ನೋಡ್ರಿ.
ಹಾ, ಯಾಕಂದ್ರ ಅವನು ಕೈ ಅವನಿಗೆ ಕೈ ಐಟಮ್ ಅಂದ್ರೆ ಭಾಳ ಇಷ್ಟ. ಅದಕ್ಕೆ ನಾನು ಭಾಳ ಕೈ ಆಗೀನ್ರಿ.
ನೋಡ್ರಿ ಮಮ್ಮಿ ಟಮಾಟೆ ತಗೊಲತ್ತಾಳ. ಇಲ್ಲ ಮಮ್ಮಿ, ಜಸ್ಟ್
ಎರಡು ಕಿಲೋ.
ಖತರ್ನಾಕ್ ಕೆಲ್ಸ ಅದ ಇದು ನೋಡ್. ಇಲ್ಲ ಮಮ್ಮಿ, ಟಮಾಟೆ ನೋಡ್ಕೊತ ನೋಡ್ಕೋತ ಕೈ ಕೊಯ್ತಲ್ಲ ಯಪ್ಪೋ. ಆಪಲ್ ತಿನ್ಲತ್ತನ್ ಕೂತಿ, ಆಪಲ್ ತಿನ್ಲತ್ತಿದಿ.
ಎಲ್ಲ ಸಾಮಾನ್ ತೊಗೊಂಡೆ ಪೂರಾ. ಈಗ ತುಂಬಿ ನೋಡಿ ರಾಷನ್ ಆಟೋದಾಗ ಎಕ್ದಮ್ ಖಚ್ಚಾ ಖಚ್ಚ. ಇಬ್ರು ಸಾಬ್ರೆ ಹೀರೋ ನಿನಗೆ ಹಶು ಆಗ್ಯದಂತೀವಿ, ಆ್ಯಪಲ್ ತಿನ್ಕೋತ ಕೂತಾನ ಮಿಕ್ಕಣ. ನಾನು ಚಿಕ್ಕು ಸಾಮಾನ್ ತರ್ಲಕ್ ಹೋದೇವು, ಅಲ್ಲೇ ಕುಂದರ್ಸಿವಿ ಇವನಿಗೆ. ಸಾಕಾಗ್ಯದ ಮಮ್ಮಿ ಅಂತ ಅಲ್ಲತ್ತಿದ, ಅದಕ್ಕೋಸ್ಕರ
ಮಮ್ಮಿ ನಿಂದಿರ್ಸಿ.
ಈಗ ಇನ್ನ ಒಂದ್ ಬೇರೆ ಶಾಪಿಗೆ ಹೋಗ್ಲತ್ತೀವ್ರಿ, ಅಲ್ಲಿ ಜರ ಮ್, ಬೇರೆ ಸಾಮಾನ್ ತಗೋ.
ಮಮ್ಮಿ ನಿಂದ್ರ.
स्कूल जाते थे ना मम्मी, तब बनते रहते थे।
ಹ್ಮ್ ಹ್ಮ್
असली देखने ना आपको कसम से, असली वाले रावण, मतलब ये भी है
ಹ್ಮ್ ಓ ದೊಡ್ಡ ದೊಡ್ಡ ರಾವಣ.
असली बड़े बड़े रावण देखने ना तिलक नगर। ये देखो यहाँ पे, यहाँ दिखाओ, जल्दी दिखाओ जल्दी। हाँ यहाँ
अबे अबे तो घाघरा है, घाघरा और धड़, घाघरा और धड़ है यहाँ पे।
अभी बन रहा है। अंदर अंदर है, देखो उधर अंदर है रावण सारे।
अंदर देखो, रुको रुको, अरे काटो नहीं, यहाँ देखो।
ले जा रहे हैं, ले जा रहे हैं।
हाँ ये ले जा रहे हैं देखो।
हाँ
झाड़े मम्मी, झाड़ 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 है, ये भी झाड़ है।
हाँ
ಅಲ್ಲಿರದ ಜಾರಿಗಿದ್ದಿ.
ಹ್ಮ್ ನಾನೇ ಫ್ರಿಜ್ ಬಂದ್ ಮಾಡಿ ಹೋಗಿದ್ದು, ಪೂರಾ ಬರ್ಫ್ ಬರ್ಫ್ ಆಗಿತ್ತದ.
ಓಕೆ ಬಾಯ್.
ಹ್ಮ್ ಯಪ್ಪ, ನನ್ನ ಕಾಲು ರೀ, ನನ್ನ ಕಾಲು ಸಟ್ ಸಟ್ ಹೊಟ್ಲಿಕತ್ತದ ಯಪ್ಪ, ಮುಖ ತ್ರಾಸ್ ಕೊಡ್ಲತ್ತದ. ದಿನ ದಿನ ದಿನಕ್ಕೆ ಒಂದು ವಾರ ಐತ್ರಿ ಫ್ರೆಂಡ್ಸ್, ತಲೆ ಖರಾಬ್ ಆಗಿತ್ತು. ಸಿಟ್ಟು ಬಂದು ಜಗಳಾಡ್ಕೇಸಿನ ನಾನೇ ಹೋಗ್ಬಿಟ್ಟಿನಿ ನೋಡ್ರಿ ಸಾಮಾನು ತರ್ಲಕ್. ದಿನ ಅಂತನ್ರಿ ಜಲ್ದಿ ಬರ್ತೀನಿ ಅಂಬಿಕಾ, ಇದು ಒಂಬತ್ತರ ತನಕ ಬರ್ತೀನಿ ನೋಡು ಅಂಬಿಕಾ ನೀ ಅಂತ ಕೇಸಿನ ಒಂಬತ್ತು ಅಂದಲ್ಲ ಅದು ಹತ್ತು, ಅದು ಹತ್ತು ಅಂದಲ್ಲ ಅದು ಹನ್ನೊಂದು, ಹನ್ನೊಂದಲ್ಲ ಅದು ಹನ್ನೆರಡು. ನಿನ್ನರಿ ಎಷ್ಟು ಒಂದೂವರೆಗೆ ಬಂದನ್ರಿ ಸಂತೋಷ್ ಮನೆಗೆ. ಆಫೀಸ್ನಾಗ ಪಾರ್ಟಿ ಅದು ಇತ್ತ ಹಂಗೆ ಹಿಂಗೆ ಅನ್ಕೋತೀಯಪ್ಪ. ನನ್ನ ಕಾಲು ಭಾಳ ಹರ್ಲಿತ್ತದಪ್ಪ, ನನ್ನ ಕಾಲು ಸಟ್ ಸಟ್ ಅಲ್ಲತ್ತದ. ಬಂದು ಶು ಮಾಡಿ ಬಿದ್ದಿ ನೋಡಿ. ಇಷ್ಟು ಸಾಮಾನು ತೊಗೊಂಬಂದಿ ನೋಡ್ರಿ ನಾ ಹೋಗ್ಕೆಸೇನ. ಇನ್ನು ಅರ್ಧ ಬಿಟ್ಟು ಬಂದೀನಿ ರೀ. ಎಣ್ಣೆ, ಮ್ಯಾಗಿ ಎಲ್ಲ ಬಿಟ್ಟು ಬಂದಿರಪ್ಪ. ಉಪ್ಪು, ಎಣ್ಣೆ, ಮ್ಯಾಗಿ ಅದು ಇದ್ದಿದ್ದಿಲ್ಲ ಅಂತ ತೆಗೆದ್ಬಿಟ್ಟು ಬಂದೆ ನೋಡಪ್ಪ. ನಾ ಕಾಲು ಭಾಳ ಹರ್ಲಿತ್ತವ ರೀ ಫ್ರೆಂಡ್ಸ್, ಸಟ್ಟ ಸಟ್ಟ ಕಾಲು ಹೊಡ್ಲಿತ್ತಾವ. ಇನ್ನು ಅಡುಗೆ ಮಾಡ್ಬೇಕು ರೀ ನಾವು. ಮಟನ್ನು ತೊಗೊಂಬಂದೀವಿ. ಕಾಲು ಭಾಳ ಬ್ಯಾನಿ ಕೊಡ್ಲತ್ತದ್ರಿ.
ಫ್ರೆಂಡ್ಸ್, ಈಗ ನಾ ಮಟನ್ ಮಾಡ್ಲತ್ತೀನಿ. ಇಲ್ಲಿ ಮಟನ್ನು ತೊಳೆದೊಂದು ನೀರಾಗ ಇಟ್ಟಿನಿ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡೇನಿ ರೀ. ಮತ್ತಂದ್ರೆ ನೋಡ್ರಿ ಕೊಬ್ಬರಿ ಅದ ರೀ. ಮತ್ತಂದ್ರೆ ಟಮಾಟೆ ಉಳ್ಳಾಗಡ್ಡಿ ಚಂದನ ಹುರ್ದು ಕೇಸಿನ ಮತ್ತು ಅದ್ರಾಗ ಪುದೀನ ಕೊತ್ತಂಬರಿನೂ ಹಾಕೊಂಡ್ಬಿಟ್ಟಿನಿ ನೋಡ್ರಿ ನಾನೀಗ. ಈಗ ಏನು ಮಾಡತ್ತೀನಿ ಅಂದ್ರೆ ಪಾಣೆ ಮಾಡ್ಕೊಲತ್ತೀನಿ ರೀ ನಾನು.
ಐತೆನಾ?
ಹ್ಞೂ ಇಲ್ಲಿ ಕಾಣಿಸ್ಲತ್ತದ ಮತ್ತು ಮಟನ್ ರೆಡಿ ಆಯಿತು. ಈಗ ಇಲ್ಲಿ ನೋಡಿ, ನಾ ಮಸಾಲೆನೇ ಫ್ರೈ ಮಾಡ್ಕೊಲತ್ತೀನಿ ಈಗ. ಈಗಿನ ಎಣ್ಣೆ ಬಿಡ್ಲತ್ತದ ಇದು ಚಂದನತ್ತ. ಅಲ್ಲಿ ನೀರು ಕುದ್ಸಕ್ಕೆ ಇಟ್ಟಿನಲ್ಲ, ಬೆಳ್ಳುಳ್ಳಿ ಪೇಸ್ಟ್ ಇದ್ರಲ್ಲಿ ಮನ್ಯಾಗ ಸ್ವಲ್ಪ ಹಾಕಿಟ್ಟಿನಿ. ಈಗ ನಾ ಇದ್ರಾಗ ಮಸಾಲೆ ತೊಗೊಂಡಿನಿ, ಪುಡಿ ಖಾರ, ಮತ್ತಂದ್ರೆ ನೋಡ್ರಿ ಮಸಾಲೆ ಖಾರ, ಮತ್ತು ಇದನ್ನೊಂದು ಬೇರೆ ಮಸಾಲೆ ಖಾರ, ಧನಿಯಾ ಪೌಡರ್, ಅರಿಶಿಣ, ಉಪ್ಪು ತೊಗೊಂಡಿನಿ. ಈಗ ಇದು ಇಷ್ಟು ಇದ್ರಾಗ ಹಾಕೊಂಡ್ಬಿಡ್ತೀನಿ. ಈಗ ಚಂದ ಫ್ರೈ ಅಲ್ರಿ. ಇದ್ರಾಗ ಏನು ಮಾಡ್ತೀನಿ, ಈಗ ಮಟನ್ ಹಾಕ್ಕೋಬೇಕು. ಇದಕ್ಕೆ ಇಲ್ಲಿಲ್ಲ ಅಂದ್ರೆ ಭೀ ಒಂದು ಆರು ಸೀಟಿ ಮಾಡ್ಕೋಬೇಕ್ರಿ ನೋಡ್ರಿ. ಈಗ ಮಸ್ತ್ ಕಲರ್ ಹೊಂಟದ ಇದ್ರದ್ದು. ಈಗ ನೋಡ್ರಿ, ಈಗ ಎಣ್ಣೆ ಎಲ್ಲ ಮ್ಯಾಗ ತೇಲಕತ್ತಿತ್ತು. ಅದಕ್ಕೆ ಈಗ ನಾ ಏನು ಮಾಡೀನಿ ಅಂದ್ರೆ ಇದ್ರಾಗ ಈಗ ಮಟನ್ ಹಾಕೊಂಡ್ಬಿಟ್ಟೆ ನೋಡ್ರಿ. ಇದಕ್ಕೂ ಒಂದು ಚಂದ ಫ್ರೈ ಮಾಡಂಬ್ರಿ, ಒಂದು ಎರಡು ಮೂರು ನಿಮಿಷ ಚಂದನತ್ತ ಫುಲ್ ಎಕ್ದಮ್ ಹೈ ಫ್ಲೇಮ್ಯಾಗ. ಆಮ್ಯಾಗ ಮತ್ತು ಸ್ಲೋ ಫ್ಲೇಮ್ಯಾಗ ಒಂದು ಐದು ನಿಮಿಷ ಮಾಡಿ ಆಮ್ಯಾಗ ಇದ್ರಾಗ ನೀರು ಹಾಕ್ಬೇಕು ನೋಡ್ರಿ ಫ್ರೆಂಡ್ಸ್. ಅಲ್ಲಿ ತನಕ ನೀರು ಹಾಕ್ಬಾರ್ದು ಇದ್ರಾಗ. ಈಗ ಒಂದು ಹತ್ತು ನಿಮಿಷ ನಾರ್ಮಲ್ ಈಗ ಡಕ್ಕಂಡು ಬಂದ್ ಮಾಡ್ಲಾರ್ದಂಗೆ ಫ್ರೈ ಮಾಡ್ಕೋಬೇಕು. ಅವಾಗ ನೋಡ್ರಿ ಫ್ರೆಂಡ್ಸ್, ಮಟನ್ ಎಕ್ದಮ್ ಟೇಸ್ಟ್ ಬರ್ತದೆ ನೋಡ್ರಿ. ಇದು ನಮ್ಮ ಖಂಡೆ ಪೂಜೆ. ನಾವು ನಿಮ್ಮ ಪಪ್ಪಂದೇ ಪೂಜಾ ಮಾಡಮ್, ಅವನಿಗೆ ನಿವ್ದೆ ಕೊಡಮ್ ಕರೇನು, ಹೌದಿಲ್ಲ?
ಹ್ಮ್ ಮಮ್ಮಿಗೆ ಇದು ಅನ್ನದ ಚೀಲ ಆಡ್ತಾ ಹಾಡ್ತಾಳ. ಇಲ್ಲಂದ್ರ ಇಷ್ಟು ಅಕ್ಕನ ಚೀಲ.
ಅಕ್ಕಿ ಹಾಂ
ಇಲ್ಲಿ ಇಷ್ಟು ಗ್ರೀನ್ ವೆಜಿಟೇಬಲ್ಸ್ ಅವ, ಗೊತ್ತಿಲ್ಲ.
ಎಲ್ಲ ಆಮೇಲೆ ತೋರಿಸ್ತೀನಿ ರೀ. ಪೆಲ್ಲ ಅನ್ನಕ್ಕೆ ಪಲ್ಯಕ್ಕೆ ಇಡ್ತೀನಿ. ನಾನು ಪೂರ ಮೀರ್ಲತ್ತದ್ರಿ ನನಗೆ. ಕಾಲನ್ನ ಫುಲ್ಲು ಸಟ ಸಟ ಹೊಡ್ಲಿತ್ತದ. ಅನ್ನಕ್ಕೆ ಪಲ್ಯಕ್ಕೆ ಇಟ್ಟಲ್ರಿ, ನಾ ಫುಲ್ ಫ್ರೀ ರೀ. ನೋಡ್ರಿ ಫ್ರೆಂಡ್ಸ್, ಎಣ್ಣೆ ನೋಡ್ರಿ ಎಷ್ಟು ಚಂದ ಈಗ ತೇಲಾಗತ್ತದ ಇದ್ರ ಮ್ಯಾಗ. ಸೊ ಇದಕ್ಕೆ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಈಗ ಚಂದನತ್ತೀಗ ಮಿಕ್ಸ್ ಮಾಡ್ಕೋತೀನಿ ರೀ ಇದಕ್ಕೆ. ಈಗ ಇದ್ರಾಗ ನೀರು ಹಾಕಂಬ್ರಿ. ಈಗೇನು ಕುದ್ಲಿಕ್ಕೆ ಇಟ್ಟಿನಲ್ರಿ ನೀರು, ಇವು ನೀರು ಹಾಕ್ಯಸಂದ್ರೆ ಇದಕ್ಕೆ ಇಲ್ಲಿಲ್ಲ ಅಂದ್ರೆ ಒಂದು ಆರು ಏಳು ಸೀಟಿ ಮಾಡ್ಕೋತೀನಿ ರೀ ಅದ್ರಾಗ. ಈ ತಕ ಇಂಡಕ್ಷನ್ ಮ್ಯಾಗ ಅನ್ನಕ್ಕೆ ಇಟ್ಬಿಡ್ತೀನಿ, ಜಲ್ದಿ ಜಲ್ದಿ ಆಗ್ತದೆ, ಹೌದಲ್ರಿ? ನೋಡ್ರಿ ಫ್ರೆಂಡ್ಸ, ನಾವು ಏನೆಲ್ಲ ಸಾಮಾನು ತಂದೀನಿ ನನ್ನ ಕೆಸ ಇಲ್ಲಿ ಹಚ್ಚಿ ನೋಡ್ರಿ. ಇನ್ನೂ ತೊಗೊಂಡ್ ಬರ್ಬೇಕು, ಇನ್ನೂ ಅರ್ಧ ಸಾಮಾನು ಬಿಟ್ಟು ಬಂದೀವಿ ರೀ. ಮ್ಯಾಗಿ, ಎಣ್ಣೆ, ಮತ್ತಂದ್ರೆ ಶಾಂಪೂ, ಸಾಬೂನ್ಗಳು ಎಲ್ಲ ಬಿಟ್ಟು ಬಂದೀನಿ ರೀ ನಾನು ನಿನ್ನ ಪಾರ್ಕೆಸಿನ. ಗಡಬಡ ಗಡಬಡ ಅಲತ್ತಿತ್ತು, ಪರಗಳು ಮಕ್ಕೋತೀನಂತ ಅಲತ್ತಿರು. ನಾ ಏನು ನಿನ್ನ ತಂದೀನಂದ್ರೆ ನೋಡ್ರಿ ಫ್ರೆಂಡ್ಸ್, ಎಕ್ದಮ್ ಜಲ್ ಜಲ್ದಿ ನಾನ್ ಸ್ಟಾಪ್ ತೋರಿಸ್ತೀನಂತ. ಇಪ್ಪತ್ತಾರು ಕೆ ಜಿದು ಹಿಟ್ಟಿನ ಪ್ಯಾಕೆಟ್ ತೊಗೊಂಬಂದೀನಿ, ಇದು ಅಕ್ಕಿ ಪ್ಯಾಕೆಟ್ ತೊಗೊಂಬಂದೀನಿ ರೀ. ಹತ್ತು ಕೆ ಜಿ ಹಿಟ್ಟು. ಮತ್ತಂದ್ರೆ ನೋಡ್ರಿ ನಮ್ಮ ಇಲ್ಲಿ ಇದು ಸಿಗ್ಲಿಲ್ಲ, ಪುಟಾಣಿ ಸಿಗ್ಲಿಲ್ಲ, ಅದಕ್ಕೆ ಇವೇ ತೊಗೊಂಬಂದಿನಿ. ಆಮೇಲೆ ಇದು ಪುಟಾಣಿ ಮಾಡ್ಕೋಬೇಕಂತ ಕೇಸಿಂದ್ರ ಬಟಾಣಿ ಟೈಪ್ ಅವಲ್ರಿ ಇವು. ಮತ್ತಂದ್ರೆ ಉಪ್ಪು, ನಂಗೆ ವ್ಯಾಕ್ಸ್ ಮಾಡಿಸ್ಕೋದ ವ್ಯಾಕ್ಸ್ ತೊಗೊಂಬಂದೀನಿ. ಒಂದು ಪ್ಯಾಕೆಟ್ ಬ್ರೆಡ್ ತಗೊಂಡಿನಿ, ಅವಲಕ್ಕಿ ಪ್ಯಾಕೆಟ್ ತಂದೀನಿ. ಇದ್ರಾಗಂದ್ರೆ ಒಂದು ಕೆ ಜಿ ರವಾ ಅದ ರೀ, ಒಂದು ಕೆ ಜಿ ಶೇಂಗಾ, ಮತ್ತಂದ್ರೆ ಒಂದು ಕೆ ಜಿ ಕಡ್ಲಿ ಹಿಟ್ಟು, ಒಂದು ಕೆ ಜಿ ಅಂದ್ರೆ ಮೈದಾ ಹಿಟ್ಟು, ಮತ್ತಂದ್ರೆ ಎರಡು ಕೆ ಜಿ ಸಕ್ರೆ, ಎರಡು ಕೆ ಜಿ ಅಂದ್ರೆ ರೇಷನ್ ಅಕ್ಕಿ ತಂದೀನಿ ರೀ ದೋಸೆ ಮಾಡೋ ಸಲುವಾಗ. ಇವಿಷ್ಟು ಇವು. ಮತ್ತಂದ್ರೆ ಎರಡು ಪ್ಯಾಕೆಟ್ ಏನು ಮಾಡೀನಿ ಅಂದ್ರೆ ಬಿಸ್ಕಿಟ್ ತೊಗೊಂಬಂದೀನಿ ರೀ ನಾನು, ಏನಂತ ಸಿ ಎನ್ ಸಿದು ಒಂದು ಪ್ಯಾಕೆಟ್ ಅಂದ್ರೆ ಪಾರ್ಲೆದು ಅದ ರೀ. ಮತ್ತಂದ್ರೆ ಚಕ್ಕಿ, ಲವಂಗ, ಇಲಾಯ್ಚಿ, ಮತ್ತು ಏನೇನು ಬೇಕು ನೋಡ್ರಿ, ಏನಂತಾರೆ ಇದಕ್ಕೆ ಮೆಣಸು, ಮತ್ತಂದ್ರೆ ಎಳ್ಳು ಅದು ತೊಗೊಂಡೀನಿ ರೀ ನಾನು. ಇದ್ರಾಗ ಅರ್ವಿ ಅದ ರೀ ಫ್ರೆಂಡ್ಸ್. ಇದ್ರಾಗ ಅಂದ್ರೆ ಟಬು ಮೆಣ್ಸಿಗೆ, ಕುಂಬಳಕಾಯಿ, ಬೆಂಡಿಕಾಯಿ, ಪರ್ಮಲ, ಮತ್ತಂದ್ರೆ ಈಗ ಸೊಪ್ಸಿ ಪಲ್ಯ ಸಿಕ್ಕಕ್ಕೆ ಸ್ಟಾರ್ಟ್ ಐತಿ. ನಾ ಮೆಂತಿ ಪಲ್ಯ ಬಂದಿಲ್ಲ, ಸೊಪ್ಸಿ ಪಲ್ಯ ಬಂದ್ರೆ ಸಂತೋಷ. ಸೊಪ್ಸಿ ಪಲ್ಯ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ತೊಗೊಂಡಿನಿ. ಮತ್ತಂದ್ರೆ ಕೊತ್ತಂಬರಿ ತೊಗೊಂಡಿನಿ ರೀ ನಾನು. ಮತ್ತಂದ್ರೆ ಶೌಂತಿಕಾಯಿ ತೊಗೊಂಡಿನಿ ರೀ, ಬದ್ನಿಕಾಯಿ ತೊಗೊಂಡಿನಿ, ಎಲ್ಲ ತೊಗೊಂಡೀನಿ ರೀ. ಹಾಗಲಕಾಯಿ ತೊಗೊಂಡಿನಿ, ಮೆಣ್ಸಿಕಾಯಿ ತೊಗೊಂಡಿನಿ, ಬೀನ್ಸ್ ತೊಗೊಂಡಿನಿ, ಮತ್ತು ಮೆಕ್ಕಿತೆನಿ ತೊಗೊಂಡಿನಿ, ಆ್ಯಪಲ್ ತೊಗೊಂಡಿನಿ, ಶಿಂಗಾಡೆ ತೊಗೊಂಡಿನಿ ರೀ, ಟಮಾಟೆ ತೊಗೊಂಡಿನಿ, ಬಟಾಣಿ ತೊಗೊಂಡಿನಿ, ರಾಜ್ಮಾ ತೊಗೊಂಡಿನಿ, ಮತ್ತಂದ್ರೆ ಇದೇನಂತಾರೆ ಹೆಸರು ಬೇಳೆ ತೊಗೊಂಡಿನಿ, ಮಿಕ್ಸ್ ದಾಲ್ ತೊಗೊಂಡಿನಿ, ಮತ್ತು ಅರ್ಶಿಣ ಪೌಡ್ರ್ ತೊಗೊಂಡಿನಿ ನೋಡಿರಿ ಫ್ರೆಂಡ್ಸ್. ಇಷ್ಟೆಲ್ಲ ಸಾಮಾನುಗಳು ತೊಗೊಂಡು ಬಂದೀನಿ ನೋಡಿರಿ ನಾ ಇನ್ನ ಈಗ. ಮತ್ತು ಮಟನ್ ತೊಗೊಂಡು ಆಲ್ರೆಡಿ ನಾ ಮಟನ್ ಮಾಡಕತ್ತೀನಿ ರೀ ಫ್ರೆಂಡ್ಸ್. ಒಂದು ಮಾತು ಹೇಳ್ರಿ, ನನಗೆ ಆರಾಮಿಲ್ಲ ಆರಾಮಿಲ್ಲ ಅಂದ್ರೆ ಭೀ ನಾ ಇಷ್ಟೆಲ್ಲ ಮ್ಯಾನೇಜ್ ಮಾಡ್ಲತ್ತೀನಿ. ಯಾಕೆ ಮಾಡ್ಲಕತ್ತಿರ್ಬೇಕು ಹೇಳಿ ನೋಡಮ್ರಿ. ಯಾಕಂದ್ರೆ ನೋಡ್ರಿ, ಸಂತೋಷ್ ಒಬ್ಬರೇ ಎಷ್ಟು ಕಷ್ಟ ಪಡ್ಲಕತ್ತಾರ. ದಿನ ಹೋಗಮ್ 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 ಅಂತ ದಿನ ಅಲ್ಲತ್ತಿದ್ರಿ, ಬಟ್ ಅವ್ರಿಗೆ ಟೈಮೇ ಸಿಗಲಾಗ್ಯದ. ನಾನು ನಡಿಯಪ್ಪ ನಾನೇ ಹೋಗಿಸ್ತೀನಿ, ಸುಮ್ಮನೆ ನಾನೇ ತೊಗೊಂಡು ಬರ, ಮೋನಿಗೆ ಯಾಕೆ ಕಿರಿಕಿರಿ ಕೊಡಮ್ಮ ಅಂತ ಕೇಸಿನ. ಅದ್ರ ಬೇರೆ ಮಿಕ್ಕು ಹಶು ಅಲ್ಲತ್ತದ ಮಮ್ಮಿ, ನಿದ್ದೆ ಹೊಂಟದ ಮಮ್ಮಿ, ಹಾಂಗೆ ಮಮ್ಮಿ ಹಿಂಗೆ ಮಮ್ಮಿ ಮಾಡಕತ್ತನು. ಅರ್ಧಂಬರ್ಧ ಸಾಮಾನು ತೊಗೊಂಡಿನಿ, ಅರ್ಧ ಬಂದು ಆಮ್ಯಾಗ ಅಲ್ಲಿ ಅಲ್ಲಿ ರಶ್ ಭಾಳ ಇತ್ತಲ್ರಿ ಇದಕ್ಕೊಂದ ಇನ್ನ ಬಂದು ಅರ್ಧ ಆಮ್ಯಾಗ ತೊಗೋಬೇಕಂದ ನೆನಪೇ ಆದ ಹಾಗೆ ರಿಕ್ಷಾ ತೊಗೊಂಡು ಕೇಸಿಂದ್ರ ಬಂದ್ಬಿಟ್ರಿ ನಾ. ನಾ ಮ್ಯಾಗಿ ತೊಗೋಬೇಕು, ಎಣ್ಣೆ ತೊಗೋಬೇಕು, ಭಾಂಡೆ ತಿಕ್ಕ ಸಾಬೂನು, ಬಟ್ಟೆ ಒಗೆಯೋ ಸಾಬೂನು, ಸ್ನಾನ ಮಾಡೋ ಸಾಬೂನು, ಕಂಫರ್ಟ್, ನಿರ್ಮ ಪ್ಯಾಕೆಟ್ರಿ ಅದ ರೀ ಒಂದು ಕೆ ಜಿದು. ಹಾಂ, ಇನ್ನು ಇನ್ನೂ ಅಲ್ಪ ಸ್ವಲ್ಪ ಸಾಮಾನು ತೊಗೊಡ್ಬೇಕು ರೀ. ಯಾಕಂದ್ರೆ ನಾವು ತಿಂಗ್ಳಿಗೆ ಒಂದೇ ಸಲ ರಾಷನ್ ತುಂಬಿಸ್ತೀವಲ್ಲ ರೀ, ಅದಕ್ಕೋಸ್ಕರ ಹೋದ ತಿಂಗಳು ನಮ್ಮ ಬಜೆಟ್ ಭಾಳ ಖರಾಬ್ ಇತ್ತು, ಅದಕ್ಕೋಸ್ಕರ ಬಸ್ ಶಾರ್ಟೇಜ್ ಐತ್ರಿ, ಎಲ್ಲನೂ ನೋಡ್ಕೊಂಡು ನಡೆಯಂಥ ಪರಿಸ್ಥಿತಿ ಬಂದಿತ್ತು ರೀ ನಮಗೆ. ತೋ ಹಿಂಗದ ನೋಡ್ರಿ ಫ್ರೆಂಡ್ಸ, ಒಂದು ಮಿಡಲ್ ಕ್ಲಾಸ್ ಕುಟುಂಬದವ್ರ ಲೈಫ್ ಅಂದ್ರೆ ಹಿಂಗೆ ನೋಡ್ರಿ. ರೊಕ್ಕ ಇದ್ದಾಗ ಅಮೀರ್ ಸಾಬ ಇರ್ಲಿಲ್ಲ ಅಂದ್ರೆ ಅದು ಸಾಬ್ ಹಂಗದ ರೀ. ಈಗ ಅಂದ್ರೆ ಇಲ್ಲಿ ಪಲ್ಯ ರೆಡಿ, ಈ ಕಡೆ ರೈಸಿಗೆ ಇಟ್ಟೀನಿ. ಏನು ಮಾಡ್ತೀನಿ ಅಂದ್ರೆ ಚಪಾತಿಗೆ ಹಿಟ್ಟು ಹಾಕೋತೀನಿ ರೀ ಏಕ್ದಮ್ ಜಲ್ದಿ ಜಲ್ದಿ. ಅವ್ರು ಬರೋ ಟೈಮ್ನು ಆಗ್ಬಿಟ್ಟದ, ಇನ್ನು ಯಾವಾಗ ಬರ್ತಾರೇನೋ ಗೊತ್ತಿಲ್ಲ ಅನ್ಕತನ. ಇದು ಪಲ್ಯ ರೆಡಿ ಆಗಲಿ, ಒಂದು ಕಡೆಗೆ ಅನ್ನ ಮಾಡ್ತೀನಿ, ಒಂದು ಕಡೆ ಚಪಾತಿ ಮಾಡ್ಕೋತೀನಿ. ಈಗ ಸರ ಸರ ಇವೆಲ್ಲ ಸಾಮಾನು ಏನು ಮಾಡ್ತೀನಿ ಈಗ ಫ್ರಿಜ್ನಾಗ ಹಚ್ಚಿ ಬಿಡ್ತೀನಿ ರೀ. ಫ್ರಿಜ್ ಏನು ಮಾಡ್ಬೇಕಲ್ಲತ್ತೀನಿ ರೀ, ಇಲ್ಲಿ ತಂದಿಡ್ತೀನಿ ರೀ. ಈಗ ಇವೆಲ್ಲ ಕೌದಿ ಪೌದಿ ಎಲ್ಲ ನಾಳೆ ಒಗ್ಯಾವ ರೀ ಫ್ರೆಂಡ್ಸ್. ಎಲ್ಲ ಒಗ್ಯಾಮ ದಿನ ಅಂತೀನಿ, ಒಗ್ಯಾಮ ಒಗ್ಯಾಮ ಅಂತ ಆಗಲಿ ಆಗಿತ್ತು. ನಾಳೆ ಎತ್ತ ಕಂಡೀಷನ್ ಒಗ್ಯಾವ ರೀ ಬಟ್ಟಿ.
ನೋಡ್ರಿ ಗಾಯ್ಸ್, ಇದೆಲ್ಲ ರಾವಣದ ಮುಖ ಅದ. ಈ ಕಡೆ ನಮ್ಮಣ್ಣ ಫ್ಲಾಶ್ ಲೈಟ್ ಹಾಕಲತ್ತಾನ. ಇದು ಮೂಚದ, ಇದು ಈ ತರದ ಘಾಗ್ರಾದ ಅಂದ್ರ ಹಾಕದು. ಇದು ಧಡದ. ಇವು ಎಲ್- ಇವು ಎರಡು ಕೈಯವ. ಆ ಕಡಿನ ಕೆಲಸ ಮಾಡ್ಲತ್ತರಿನ. और और परना भैया नहीं लगा रहे हो कन्नड़ा
नहीं नहीं लगा रहा भाई, डिजाइन बना रहे।
हाँ, डिजाइन बना रहे हैं। और यहाँ पे हमारा सबसे मास्टरपीस चीज हो रही है। यहाँ पे हमारे राहुल भैया और आपका नाम क्या है?
ले नाम ही नहीं पता। धीरज।
हाँ, धीरज भैया यहाँ पे काम कर रहे हैं, एक प्रोजेक्ट प्रोजेक्ट पे काम कर रहे हैं।
प्रोजेक्ट भी हमारा वो रहा खड़ा है।
ये रहा।
सामने से दिखाओ जी।
ಮತ್ತ ಅಕ್ಕಡಿ ನಮ್ದಲ ಅಕ್ಕಡಿಲ
ನೋಡ್ರಿ ಈಗ ಫ್ರಿಜ್ ಇಟ್ಟೇವ್ರಿ ಇಲ್ಲಿ ತಂದಿ ಕೆಸಿನ.
ये अलग अलग है, ये अलग अलग है, देखो पापा, ये छोटा है वो लंबा है।
ಮಾತೇನದ ಅಂದ್ರ ಅದು ಸ್ಟ್ಯಾಂಡ್ ಇಲ್ಲಲ್ಲ, ಅದಕ್ಕೆ ಅಲ್ಲತ್ತದ ಅದು.
बस
ಸ್ಟ್ಯಾಂಡ್ ಮುರಿದಿವ್ರಿ ನಾವು, ಬೇರೆ ಯಾರೇ ಇಲ್ರಿ, ಇವನೇ ಮುರ್ದಾನ್ರಿ.
हो गया है ये।
ಇವಾಗ ಸಿಟ್ಟಿಗೆ ಬಂದೇ ಇದು ಈ ಪ್ಲಗ್ ಕಿತ್ತಿ ಕೆಸಿನ್ರ ಒಕ್ಕಟ್ಟಿದ್ದ ಫ್ರಿಜ್ ಮುರಿದಿದ, ಅದಕ್ಕೆ ಇದು ಮುರಿದಿದ ರೀ. ಈಗ ಇರ್ಲಾಕ್ ಬಿಡೋ ಯಪ್ಪ, ರಾತ್ರಿ ಟೈಮ್ ನಾಗ ಕಟ್ತೇಲಿ ಖರಾಬ್ ಅಕ್ಕಂಡ್ ನಮಗೆ. ಮತ್ತೇನು ಮಾಡ್ತಾನೆ ಇವನು? ವಾ, ನಮ್ಮ ಮನ್ಯಾಗ ಎಲ್ಲರೂ ಕಲ್ತು ಕೆಲಸ ಮಾಡ್ತೀವಿ ನೋಡ್ರಿ ನಾವು.
ನೋಡಿ ಮಮ್ಮಿಗೆ ರೊಟ್ಟಿ ಮಾಡ್ಲತ್ತ.
ಹ್ಞೂ ಅವ್ರ ಪಪ್ಪ ಸ್ನಾನ ಮಾಡಕತ್ತಾರ. ನಾ ಅಂದ್ರೆ ಈಗ ಬಿಸಿ ಬಿಸಿ ಈಗ ಫುಲ್ಕೆ ಮಾಡ್ಲತ್ತೀನಿ ನೋಡ್ರಿ. ಪಲ್ಯನೂ ರೆಡಿ ಆಗ್ಯದ, ಅನ್ನನೂ ರೆಡಿ ಆಗ್ಯದ. ಒಂದು ಸ್ವಲ್ಪ ಟಮಾಟೆ ಸಾರು ಉಳ್ದಿತ್ತು, ಅದನ್ನು ತೆಗೆದ ಕೇಸಿನ ಬಟ್ಲಾಗ ಇಟ್ಕೇಸಿನ ಬೊಗಣಿದು ಎಲ್ಲ ತೊಳ್ಕೊಂಬಿಟ್ಟೀನಿ ನಾನು. ಈಗ ಬಡ ಬಡ ಫುಲ್ಕೆ ಮಾಡಮ್ ನೋಡ್ರಿ. ನಾವೀಗ ಊಟ ಮಾಡತ್ತೀವಿ. ಊಟದಾಗ ಏನದ ಅಂದ್ರೆ ನೋಡ್ರಿ ಫ್ರೆಂಡ್ಸ, ಮಸ್ತ್ ಅನ್ನತ್ತ ನೋಡ್ರಿ. ಸಂತೋಷ್ ಅವ್ರ ಫೇವ್ರೇಟ್ ಮಟನ್ ಕರಿ ಮಾಡೀನಿ. ಮಟನ್ ಗ್ರೇವಿ ಟೈಪ್ ಆಗ್ಯದ್ರಿ ಅದು, ಕರಿನೂ ಆಗಿಲ್ಲ. ಮತ್ತಂದ್ರೆ ಬಿಸಿ ಬಿಸಿ ರೈಸ್ ಮಾಡೀನಿ. ಮತ್ತಂದ್ರೆ ನೋಡ್ರಿ ಬಿಸಿ ಫುಲ್ಕೆ ಮಾಡ್ಕೊಂಡಿನಿ. ಮತ್ತು ಸೌತಿಕಾಯಿ ಮತ್ತಂದ್ರೆ ಉಳ್ಳಾಗಡ್ಡಿ ಹೊಳ್ಕೊಂಡಿನಿ ಫ್ರೆಂಡ್ಸ. ಸೊ ಬರ್ರೀಗ ಊಟ ಮಾಡಮೀಗ. ಮಸ್ತ್ ಅನ್ನತ್ತ ಶಿಸ್ತನ್ನತ್ತ. ಮಟನ್ ಅಂದ್ರೆ ಭಾರಿ ಕುದ್ದದ್ರಿ ಫ್ರೆಂಡ್ಸ್. ಪಲ್ಯ ಹೆಂಗಾಗ್ಯದ ಹೇಳಿ ನೋಡಿ, ನಿಮಗೆ ಹೆಂಗೆ ಅನ್ಸ್ಲತ್ತದ ಅದು ಹೇಳ್ರಿ ನನಗೆ. ನಾವು ಭೀ ಕರಿ ಮಾಡೀವಿ ನೋಡ್ರಿ.
ನೋಡ್ರಿ ಊಟ ನಮ್ದೀಗ.
ಹ್ಞೂ
ಸೊ ನಾವು ಖಂಡ ಪೂಜೆ ಮಾಡಿ ಇವತ್ತ.
ಖಂಡ ಪೂಜಾ ಏನು ಖಂಡೆ ಪೂಜೆ?
ಖಂಡೆ ಪೂಜೆ, ಖಂಡೆ ಪೂಜೆ.
ಓ ತಾಯಿ, ಖಂಡ ಅದೊಂದು ಖಂಡದೇ ಪೂಜೆ ನಡೀತದ ದಿನ. ಅಮ್ಮಿಕು ಹೆಂಗಾಗ್ಯದ ಟೇಸ್ಟ್ ಹೇಳ್ರಿ ಸಂತೋಷ್, ಟೇಸ್ಟ್ ಹೆಂಗಾಗ್ಯದಲ್ಲ?
ಎಷ್ಟು ಮಸ್ತ್ ತಿಂದು ನೋಡಿ ಅವಾಗೆ.
ಹ್ಞೂ ನೋಡು, ಹ್ಞೂ ಮಟನ್ ಕೂತಾಗ ನೋಡು ನೋಡು ಸಂತೋಷ್.
ಗುದ್ದ ಗುದ್ದ.
ನೋಡ್ರಿ ರಾವಣ ಮೀಶಿನ ದೊಡ್ಡದಾಗ್ಯದ ರಾವಣಕ್ಕಿಂತ.
ये तार बांधो, ठीक है? अब ना मेरे सब सुनोगे। रावण बांधना है पूरा मुझे।
ಪೂರಾ ಎಲ್ಲ ಪೂರಾ ಕಂಪ್ಲೀಟ್ ಮಾಡ್ಯಾರ ಈಗ. ಇದ್ರಾಗ ಪೂರಾ ಎಲ್ಲ ಇದು ಇದು ಮಾಡ್ಯಾರ ಅವ್ರು ಜಿಗಿಟ್ ಜಿಗಿಟ್. ಅವ್ರು ಪಟಾಕಿ ಹಸ್ಲತ್ತಾರ ನೋಡ್ರಿ ಅಲ್ಲಿ. ಎಲ್ಲರೂ ಮಾಡ್ಲತ್ತಾರ. ರಾತ್ರಿ ಒಂದಾಲಕ್ ಹೊಂಟದ್ರಿ ಟೈಮ್. ಇವ್ರಿಗೆ ಕರ್ಲಿಕ್ಕೆ ಬಂದೀವಿ ನಾವು. ಬೇಟಾ ಬೇಟಾ वो देख वहां पे धुआं धुआं। आಯ್ತು, हाँ चलो ठीक है, अब आ जाओ, घर आ जाओ। चलो चलो अभी घर चलो। यश आशीष चलो घर चलो,
अरे मम्मी।
ಚಲೋ घर ಚಲೋ. ನಮ್ಮ ಸಾಬರ ಎಷ್ಟು ಟೆನ್ಷನ್ದಾಗ ಕೂತಾರೆ, ಯಾಕಂದ್ರೆ ಈಗ ಅವ್ರಿಬ್ರಿಗಿನ ತೆಳಗಿನ ಮ್ಯಾಗ ಕರ್ಕೊಂಬಂದ್ಬಿಟ್ಟು ರಾತ್ರಿ ಒಂದು ದೀಡ್ ಆಲಕ್ ಹೊಂಟದ್ರಿ ಟೈಮ್. ತೋರ್ ನೋಡಿ ಟೆನ್ಷನ್ದಾಗ ಕೂತಾರೆ ಫುಲ್ಲ. ಅವ್ರ ಪಪ್ಪನೂ ಮನ್ಕೊಂಡ್ಬಿಟ್ರು, ಸಾಕೈತಂತ ಕೇಸಿನ. I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ತಗೋದಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡಿ, ತಂದೆ ತಾಯಿಗೆ ಮರ್ಯಾದೆ ಕೊಡಿ, ನಮ್ಮವರು ತಮ್ಮವರು ಅನ್ಕೊಂಡು ಬದ ಒಳಮೆ ನಾಲ್ಕು ದಿನದ ಜೀವನ ಅದ ಅನ್ಕೋತ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.